ಅಂದ್ರೆ ಚಿಕ್ಕ ಚಿಕ್ಕ ಪಾಪಗಳನ್ನ ಮಾಡಿದ್ರೆ ಚಿಕ್ಕ ಚಿಕ್ಕ ರೋಗಗಳು ಬರ್ತವೆ. ದೊಡ್ಡ ದೊಡ್ಡ ಪಾಪನ ಮಾಡಿದ್ರೆ ದೊಡ್ಡ ದೊಡ್ಡ ರೋಗಗಳು ಬರ್ತವೆ. ರಕರಕಾಲ ಪಾಪములు ರಕರಕಾಲ ರೋಗములు. ಅಂದ್ರೆ ನಾವು ಬೇರೆ ಬೇರೆ ಪಾಪಗಳನ್ನ ಮಾಡಿದ್ರೆ ಬೇರೆ ಬೇರೆ ರೋಗಗಳು ಬರ್ತವೆ. ಪಾಪನೇ ಮಾಡಿಲ್ಲ ಅಂದ್ರೆ ರೋಗನೇ ಇಲ್ಲ. ನಾನು ಫಸ್ಟ್ ಟೈಮ್ ಪತ್ರೀಜಿಯವರ ಒಂದು ಮಾತಿಂದ ಇದು ಇದು ಒಂದು ಹಾಡು ಮೂಲಕವಾಗಿ ಈ ಒಂದು ಕಾನ್ಸೆಪ್ಟ್ ನಾನು ತಿಳ್ಕೊಂಡೆ. ಚಿಕ್ಕ ಚಿಕ್ಕ ಪಾಪಗಳನ್ನ ಮಾಡಿದ್ರೆ ಚಿಕ್ಕ ಚಿಕ್ಕ ರೋಗಗಳು ಆಯ್ತು, ಚಿಕ್ಕ ಚಿಕ್ಕ ಪುಣ್ಯ ಮಾಡಿದ್ರೆ ಚಿಕ್ಕ ಚಿಕ್ಕ ಭೋಗಗಳು. ಅದೇ ತರ ದೊಡ್ಡ ದೊಡ್ಡ ಪಾಪಗಳ ಮಾಡಿದ್ರೆ ದೊಡ್ಡ ದೊಡ್ಡ ರೋಗಗಳು ಇರ್ತವೆ. ಇಷ್ಟು ತನಕ ನನಗೆ ಚೆನ್ನಾಗಾಯ್ತು, ಅರ್ಥ ಆಯ್ತು. ನಾವು ರಕರಕವಾಗಿ ಅಂದ್ರೆ ಬೇರೆ ಬೇರೆ ತರ ಪಾಪಗಳನ್ನ ಮಾಡಿದ್ರೆ ರೋಗಗಳನ್ನು ಬೇರೆ ಬೇರೆ ತರ ಇರ್ತವೆ. ಈಗ ಇಡ್ಲಿ, ದೋಸೆ, ವಡೆ ಹೇಗಿರುತ್ತೋ ಅದೇ ತರ ಕಾಯಿಲೆನೂ ರಕರಕವಾಗಿ ಇರುತ್ತೆ ಅಲ್ವಾ? ಅಂದ್ರೆ ರಕರಕವಾಗಿ ನಾವು ಆ ಒಂದು ಪಾಪಗಳನ್ನ ಮಾಡಿರೋದ್ರಿಂದ ಇಂಥ ಒಂದು ರೋಗಗಳನ್ನು ಬರ್ತವೆ. ಅದಕ್ಕೆ spiritual health is the root and physical health is the fruit ಅಂತ ಹೇಳೋದು. ಅಂದ್ರೆ ನಮ್ಮ ಈ ಒಂದು ಆಧ್ಯಾತ್ಮಿಕ ಆರೋಗ್ಯ ಅನ್ನೋದು ಒಂದು ಬೇರು, ಒಂದು ಮರಕ್ಕೆ ಬೇರ್ ಇರ್ತಾವಲ್ವಾ, ಆ ಒಂದು ಆಧ್ಯಾತ್ಮಿಕ ಆರೋಗ್ಯ ಅನ್ನೋದು ಒಂದು ರೂಟ್ಸ್. ಈ ಒಂದು ದೇಹದಿಂದ ನಾವ್ ಯಾವ್ದು ನೋಡ್ತಾ ಇದೀವಿ ಅಂದ್ರೆ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುವ ಮಟ್ಟಿಗೆ ಯಾವುದೇ ಒಂದು ಆರೋಗ್ಯ ನಮ್ಮ ಹತ್ರ ಇದೆಯೋ ಅದನ್ನ ನಾವು ಫಿಸಿಕಲ್ ಹೆಲ್ತ್ ಅಂತ ಹೇಳ್ತೀವಿ. ಸೊ ಈ ಆಧ್ಯಾತ್ಮಿಕ ಆರೋಗ್ಯ ಅನ್ನೋದು ಬೇರು, ನಮ್ಮ ಈ ಒಂದು ದೇಹದ ಆರೋಗ್ಯ ಅನ್ನೋದು ಹಣ್ಣು. ಈಗ ನಮಗೆ ಮರದಿಂದ ಬೆಳೀತಾ ಇರುತ್ತೆ ಅಲ್ವಾ ಹಣ್ಣು ಕಾಯಿ ಎಲ್ಲಾನು, ಅದರಲ್ಲಿ ಹಣ್ಣುಗಳು ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂದ್ರೆ ಪ್ರಾಬ್ಲಮ್ ಎಲ್ಲಿದೆ ಅಂತ ಹೇಳ್ತೀವಿ. ಹಣ್ಣಲ್ಲಿ ಒಂದು ಹಣ್ಣಲ್ಲಿ ಪ್ರಾಬ್ಲಮ್ ಇದೆ, ಆ ಹಣ್ಣಿಂದ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಬರೋ ಎಲ್ಲಾ ಒಂದು ಆ ಮರದಿಂದ ಬರೋ ಎಲ್ಲಾ ಹಣ್ಣುಗಳು ಹಂಗಿದ್ರೆ ಬೇರಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀವಿ ತಾನೆ. ಯಾವ್ದೋ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕು, ಒಂದು ಸಮಸ್ಯೆನ ತೀರ್ಸ್ಬೇಕು ಅಂದ್ರೆ ಬೇರಿಂದ ಆ ಸಮಸ್ಯೆನ ತೀರ್ಸ್ಬೇಕು ಅಂತ ಹೇಳ್ತೀವಿ ತಾನೆ.
ಅದರ ಮೂಲ ಎಲ್ಲಿದೆ, ಬೇರೆ ಎಲ್ಲಿದೆ ಅಂತ ನಾವು ಹುಡುಕ್ತೀವಿ. ಸೊ ಈ ದೇಹದಲ್ಲಿ ಯಾವುದೇ ಒಂದು ಕಾಯಿಲೆಗಳಿದ್ರೇನು ಅದರ ಒಂದು ಬೇರನ್ನೋದು ಆಧ್ಯಾತ್ಮಿಕ ಆರೋಗ್ಯದಲ್ಲಿರುತ್ತೆ. ನಮ್ಮ ಆಧ್ಯಾತ್ಮಿಕ ಆರೋಗ್ಯ ಚೆನ್ನಾಗಿದ್ರೆ ಭೌತಿಕ ಆರೋಗ್ಯ ಚೆನ್ನಾಗಿರುತ್ತೆ. ಆಧ್ಯಾತ್ಮಿಕ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಭೌತಿಕ ಆರೋಗ್ಯ ಚೆನ್ನಾಗಿರಲ್ಲ. ನಾವು ಈ ಫಿಸಿಕಲ್ ಬಾಡಿ, ಎಥರಿಕ್ ಬಾಡಿ ಅಂತ ಹೇಳ್ತೀವಲ್ವಾ, ಸೊ ಆ ಎಥರಿಕ್ ಬಾಡಿಯಲ್ಲಿ ಇರೋ ಪ್ಯಾಚಸ್ ಅಂದ್ರೆ ಎನರ್ಜಿ ಬ್ಲಾಕ್ಸ್, ಸಾಕಷ್ಟು ಎನರ್ಜಿನ ನಮ್ಮಲ್ಲಿ ತಗೊಳ್ಳೋದಿಲ್ದ್ರೆ ಯಾವ್ದೊಂದು ಬ್ಲಾಕ್ಸ್ ಏನಂತ ಇದೆಯೋ ಅದು ನಮ್ಮ ಒಂದು ಭೌತಿಕ ಶರೀರದಲ್ಲಿ ಕಾಯಿಲೆ ತರ ಕಾಣಿಸುತ್ತೆ. ಸೊ ಅದನ್ನ ನಾವು ಕ್ಲಿಯರ್ ಮಾಡ್ಕೋಬೇಕಂದ್ರೆ ಈ ಮೇಲ್ಗಡೆ ಒಂದು ಆ ಮಾತ್ರೆ ನುಂಗೋದು ಅಥವಾ ಇಂಜೆಕ್ಷನ್ ಹಾಕೊಳ್ಳೋದು ಅನ್ನೋದು ಹೆಂಗಿರುತ್ತೆ ಅಂದ್ರೆ, ನಮ್ಮ ಒಂದು ಇದು ನನ್ನ ಹತ್ರ ಒಂದು ಬಾಟಲ್ ಇದೆ, ಓಕೆ, ಇದಕ್ಕೆ ನೆಳಲಿರುತ್ತಲ್ವಾ, ಯಾವ್ದೇ ಇದ್ರೇನೋ ಇಟ್ಟಿದ್ರೆ ಅದರ ಒಂದು ಶ್ಯಾಡೋ ಅನ್ನೋದು ಬೀಳುತ್ತೆ. ಈಗ ನಾನು ಈ ಬಾಟಲ್ನ ತೆಗಿಬೇಕಂದ್ರೆ ಈ ಬಾಟಲ್ ಅಲ್ಲಿ ಇಂಥ ಮುಚ್ಚಳ ತೆಗಿಬೇಕಾ, ಇಲ್ಲ ನೆಳಲಲ್ಲಿ ನಾನು ತಿರ್ಗ್ಸಕ್ಕಾಗತ್ತಾ? ನಾವು ಒರಿಜಿನಲ್ ಅಲ್ಲಿ ಏನ್ ಮಾಡ್ತೀವೋ ನೆಳಲಲ್ಲಿ ಅದೇ ಬರುತ್ತೆ. ಈಗ ನನ್ನ ಆಧ್ಯಾತ್ಮಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ, ನನ್ನ ಬೇರಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಆಧ್ಯಾತ್ಮಿಕ ಆರೋಗ್ಯದ ಮೇಲೆ ನಾನು ಕೆಲ್ಸ ಮಾಡ್ಬೇಕು. ಈ ನೆಳಲಾಗಿ ಇರೋ ಈ ಒಂದು ಭೌತಿಕ ಶರೀರದ ಮೇಲೆ ನಾನು ಎಷ್ಟು ಮಾಡ್ಸಕ್ಕೆ ಟ್ರೈ ಮಾಡಿದ್ರೇನೋ ಅದು ಒಳಗಿಂದ ಕ್ಲಿಯರ್ ಆಗಲ್ಲ. ನಮ್ಮ ಒಳಗಿಂದ ಕ್ಲಿಯರೆನ್ಸ್ ಬರ್ಬೇಕು ಅಂದ್ರೆ ನಮ್ಮ ಆಧ್ಯಾತ್ಮಿಕದ ಆರೋಗ್ಯದ ಬಗ್ಗೆ ನಾವು ತಿಳ್ಕೋಬೇಕು. ಅದನ್ನೇ ಚಿಕ್ಕ ಚಿಕ್ಕ ಪಾಪಗಳು, ಚಿಕ್ಕ ಚಿಕ್ಕ ರೋಗಗಳು, ದೊಡ್ಡ ದೊಡ್ಡ ಪಾಪಗಳು, ದೊಡ್ಡ ದೊಡ್ಡ ರೋಗಗಳು, ರಕರಕ ಪಾಪಗಳು, ರಕರಕ ರೋಗಗಳು. ಪಾಪನೇ ಇಲ್ಲ ಅಂದ್ರೆ ರೋಗನೇ ಇಲ್ಲ. ಸೊ ಇದನ್ನೇ ಲಾ ಆಫ್ ಕರ್ಮ ಅನ್ನೋದನ್ನ ಬಹಳಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಪತ್ರಿಸ ನಮಗೆ ಹೇಳ್ಕೊಟ್ಟಿದೆ. ಅಂದ್ರೆ ಇವಾಗ ಸ್ಪಿರಿಚುವಲ್ ಹೆಲ್ತ್ ಬಗ್ಗೆ ತಿಳ್ಕೊಂಡಿದೀವಲ್ವಾ, ಇದರ ಒಂದು ವಿಸ್ಡಮ್, ಈ ಒಂದು ಜ್ಞಾನನ ಎಷ್ಟೋ ಒಂದು ಸ್ಪಿರಿಚುವಲ್ ಸೈಂಟಿಸ್ಟು, ಆಥರ್ಗಳು ಈ ಒಂದು ಜ್ಞಾನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬ ಅದ್ಭುತವಾದಂತ ಒಂದು ಮಾಸ್ಟರ್ ಯಾರಂದ್ರೆ ಲೂಯಿಸ್ ಹೇ. ಅಂದ್ರೆ ಅವರು ಮಾಡಿರೋ ಒಂದು ರಿಸರ್ಚ್ ಇಂದ ಅದಕ್ಕೆ ಒಂದು ಟ್ಯಾಬ್ಲರ್ ಕಾಲಮ್ ಸಹಿತನೂ ಅವ್ರು ಮಾಡಿದ್ದಾರೆ. ಇವಾಗ ನನಗೆ ತಲೆಯಲ್ಲಿ ನೋವಿದೆ ಅಂದ್ರೆ ಅದರ ಒಂದು ಕಾರಣ ಏನು, ನನ್ನ ಒಂದು ಆಲೋಚನೆ ರೀತಿನ ಹೇಗೆ ನಾನು ಬದಲಾಯಿಸ್ಕೊಂಡ್ರೆ ಈ ತಲೆನೋವು ಅನ್ನೋದು ನನಗೆ ಕ್ಯೂರ್ ಆಗುತ್ತೆ. ನನಗೇನಕ್ಕೆ ಕಣ್ಣು ನೋವು ಬರ್ತಾ ಇದೆ, ಏನಕ್ಕೆ ನನಗೆ ಕಿವಿಯಲ್ಲಿ ಪ್ರಾಬ್ಲಮ್ ಇದೆ, ಕೈ ಕಾಲು ಪೂರ್ತಿ ಎಲ್ಲಾನು ಇಡೀ ಬಾಡಿ. ಅದೇ ತರ ನಮ್ಮಲ್ಲಿ ಪಿ ಎಸ್ ಎಸ್ ಎಂ ಅಲ್ಲಿ ಸ್ಪಿರಿಚುವಲ್ ಟ್ಯಾಬ್ಲೆಟ್ಸ್ ಅಂತ ಒಂದು ಆ ಶುರು ಮಾಡಿದ್ದಾರೆ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು. ಅದರಲ್ಲಿನೂ ಸಹಿತ ಎಷ್ಟೋ ಒಂದು ಜ್ಞಾನನ ನಾವು ತಗೋಬಹುದು. ಏನಕ್ಕೆ ಈ ಇಂಥ ಒಂದು ಪ್ರಾಬ್ಲಮ್ ಬರ್ತಾ ಇದೆ, ಅದನ್ನ ನಾನು ಎಲ್ಲಿಂದ ಸರಿ ಮಾಡ್ಬೇಕು? ಈಗ ನನಗೆ ಒಂದು ಪಿಂಪಲ್ ಬರ್ತಾ ಇದೆ, ಇಲ್ಲ ಆ ಗೆಡ್ಡೆ ಬರ್ತಾ ಇದೆ ಅಂದ್ರೆ ಅದು ನಮ್ಮ ಫಿಸಿಕಲ್ ಆಗಿ ಆಲೋಚನೆ ಮಾಡ್ತೀವಿ. ಅಂದ್ರೆ ಈಗ ಬೇಸಿಗೆ ಕಾಲ ಇದೆ, ನನ್ ಮಾವಿನ ಹಣ್ಣು ತಿಂದೆ, ನನ್ನ ಬಾಡಿಗೆ ಹೀಟ್ ಆಗಿದೆ, ಅದರಿಂದ ಬರ್ತಾ ಇದೆ ಅಂತ. ಅದು ಒಂದ್ ಕಡೆ ಇರ್ಲಿ, ಬಟ್ ಆಧ್ಯಾತ್ಮಿಕ ಅರ್ಥ ಮಾಡ್ಕೋಬೇಕಂದ್ರೆ ನನ್ನೊಳಗೆ ಒಂದು ದ್ವೇಷ, ಒಂದು ಕೋಪ ಅನ್ನೋದು ಎಷ್ಟಿದೆ ಅಂತ ಒಂದು ನೇಚರ್, ಆ ಕ್ಯಾರೆಕ್ಟರಿಸ್ಟಿಕ್ ಅಲ್ಲಿ ಯಾವಾಗ ಅದು ಜಾಸ್ತಿ ಆಗುತ್ತೋ ಅದು ಆಚೆ ಕಡೆ ಇಂಥ ಒಂದು ಕಾಯಿಲೆ ತರ ಕಾಣಿಸುತ್ತೆ. ಅದೊಂದು ಇಂಡಿಕೇಶನ್. ಅದನ್ನ ನಾವು ಬೇರಿಂದ ಸಾಲ್ವ್ ಮಾಡ್ಬೇಕು. ನಾವು ಆಚೆ ಕಡೆ ಎಷ್ಟು ಮಾಡಿದ್ರೇನೋ ಅದರ ಒಂದು ಫಲಿತ ಇಷ್ಟೇ ಇರೋದು. ನೋ ಡಾಕ್ಟರ್ ನೋ ಮೆಡಿಸಿನ್ ಅಂತ ಹೇಳ್ತಿರ್ತೀವಿ ನಾವು ಪಿ ಎಸ್ ಎಸ್ ಎಂ ಅಲ್ಲಿ. ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಧ್ಯಾನ ಮಾಡ್ತಾ ಇದ್ದೀನಿ. ಈ ಇಪ್ಪತ್ತು ವರ್ಷಗಳಲ್ಲಿ ಒಂದು ಮಾತ್ರೆಯನ್ನು ತಗೊಂಡಿಲ್ಲ ನಾನು. ಯಾವಾಗ್ಲೂ ನನಗೂನು ಒಂದ್ಸತೆ ಜ್ವರ ಬರುತ್ತೆ, ಇಲ್ಲ ಆ ಸೊಂಟೆ ನೋವು ಬರ್ಬೋದು, ಅಥವಾ ಹೊಟ್ಟೆ ನೋವು ಇರುತ್ತೆ. ಅದನ್ನ ನಾನು ಹೆಚ್ಚಾಗಿ ಧ್ಯಾನ ಮಾಡ್ತೀನಿ, ಪಿರಮಿಡ್ ಎನರ್ಜಿನ ಯೂಸ್ ಮಾಡ್ಕೊಳ್ತೀನಿ. ಅದರಿಂದ ಹೇಗೆ ನಾನು ನನ್ನ ಆ ಕಾಯಿಲೆನ ವಾಸಿ ಮಾಡ್ಕೋಬಹುದು ಅಂತ. ನಮ್ಗೆ ಧ್ಯಾನ ಮತ್ತೆ ಪಿರಮಿಡ್ ಎನರ್ಜಿ ಇಷ್ಟು ಅದ್ಭುತವಾಗಿ ಹೀಲಿಂಗ್ ಕೊಡೋ ಅಷ್ಟೇ ಒಂದು ಆಯುಧಗಳನ್ನ ಕೊಟ್ಟಿದ್ದಾರೆ ಪತ್ರಿ ಸರ್ ಅವರು. ಮತ್ತೆ ಅದನ್ನ ಯೂಸ್ ಮಾಡ್ಬೋದಲ್ವಾ? ಆವಾಗ ಅಂತದನ್ನ ಮಾಡಿದ್ರೆ ನಮ್ಮ ಮೇಲೆ ನಮಗೆ ಒಂದು ನಂಬಿಕೆ ಅನ್ನೋದು ಜಾಸ್ತಿ ಆಗುತ್ತೆ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಅಂಡ್ ಇದರ ಬೇರುನ ನಾವು ಕಂಡುಹಿಡಿದಿದ್ರೆ ಈಗ ಅದರ ಅದರ ಒಂದು ಸೊಲ್ಯೂಷನ್ ಅನ್ನೋದು ನಮಗೆ ಬೇಗ ಸಿಗುತ್ತೆ. ಈಗ ಒಬ್ಬರಿಗೆ ಕ್ಯಾನ್ಸರ್ ಬಂದಿದೆ ಅಂದ್ರೆ ಏನಕ್ಕೋಸ್ಕರ ಕ್ಯಾನ್ಸರ್ ಬಂದಿದೆ? ಎಷ್ಟೋ ಪಾಪಗಳನ್ನ ಮಾಡಿರೋದ್ರಿಂದ ಆ ಒಂದು ಕ್ಯಾನ್ಸರ್ ಅನ್ನೋ ಒಂದು ಸಮಸ್ಯೆ ಬಂದಿದೆ ಅಲ್ವಾ?
ಇದರ ಮತ್ತೆ ಇನ್ನೊಂದು ಲಿಂಕ್ ಆಗಿ ನೋಡ್ಬೇಕಂದ್ರೆ ನಮ್ಮೆಲ್ಲರಿಗೂ ಗೊತ್ತು, ನಾವು ಆತ್ಮ ಸ್ವರೂಪಗಳು. ಇವಾಗ ಈ ಜನ್ಮದಲ್ಲಿ ಈ ಒಂದು ದೇಹನ ತಗೊಂಡ್ ಬಂದಿದೀವಿ ಅಲ್ವಾ? ಈ ಲಾ ಆಫ್ ಕರ್ಮ ಅನ್ನೋದು ಹೇಗಂದ್ರೆ ನಮ್ಮ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ತರ. ಈಗ ನಾನು ಈ ದೇಹನ ಬಿಟ್ಟಿದ್ರೇನು ಸಹಿತ ನೆಕ್ಸ್ಟ್ ನಾನು ಇನ್ನೊಂದು ಜನ್ಮ ತಗೋವಾಗ ನನ್ನ ಕರ್ಮ ಪಾಯಿಂಟ್ಸ್ ಅನ್ನೋದು ಆಡ್ ಆಗ್ತಾ ಬರುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಿರುವ ಪುಣ್ಯ ಕರ್ಮಗಳನ್ನ ಮಾಡ್ತಿರುವಾಗ ಅದನ್ನ ಬ್ಯಾಲೆನ್ಸ್ ಅನ್ನೋದು ಶುರುವಾಗುತ್ತೆ. ನಾವು ಮಾಡಿದಕ್ಕೆ ನಾವು ಮತ್ತೆ ಅದನ್ನ ಅನುಭವಿಸ್ಬೇಕಲ್ವಾ? ಇಲ್ಲಾಂದ್ರೆ ಹೇಗೆ ಅದು ಕಳಿಯುತ್ತೆ? ಆ ಒಂದು ಕಳಿಯೋದಿಕ್ಕೆ ಈ ಒಂದು ಲೈಫ್ ಡಿಸೈನ್ ಅಂದ್ರೆ ಈ ಒಂದು ಜೀವನನ ನಾವು ಹೇಗೆ ಜೀವಿಸ್ಬೇಕು ಅಂತ ನಾವು ಡಿಸೈನ್ ಮಾಡ್ಕೊಂಡ್ ಬರ್ತೀವಿ. ನಾನು ಇಂಥ ಊರಲ್ಲಿ ಇಂಥ ಮನೆಯಲ್ಲಿ ಈ ಒಂದು ತಂದೆ ತಾಯಿ ಹತ್ರ ಹುಟ್ಬೇಕು, ನಾನ್ ಚಿಕ್ಕ ವಯಸ್ಸಲ್ಲಿ ಇರುವಾಗ ನನ್ನ ಒಂದು ಆ ಪರಿಶ್ರಮ ಈ ತರ ಇರ್ಬೇಕು, ನನಗೆ ಇಂಥ ಒಂದು ಪರಿಸ್ಥಿತಿ ಇದ್ರೇನೆ ನಾನು ಈ ಒಂದು ಸಿಚುವೇಶನ್ಸ್ ಇಂದ ಕಲಿಯಕ್ಕಾಗುತ್ತೆ. ಅದೆಲ್ಲಾನು ನಾವು ಹುಟ್ಟಕ್ ಮುಂಚೆ ಡಿಸೈನ್ ಮಾಡ್ಕೊಂಡ್ ಬರ್ತೀವಿ. ಈಗ ಒಂದು ಮನೆ ಕಟ್ಬೇಕಂದ್ರೆ ನೀವು ಇಂಜಿನಿಯರ್ ಹತ್ರ ಡಿಸೈನ್ ಮಾಡಿಸ್ಕೊಳ್ತೀರಾ ತಾನೇ ಫಸ್ಟು, ಇಲ್ಲ ಡೈರೆಕ್ಟ್ ಆಗಿ ಕಲ್ಲು ಮಣ್ಣು ಸಿಮೆಂಟ್ ಎಲ್ಲ ತಗೊಬಂದು ಹಾಕ್ಸ್ಬಿಡ್ತೀರಾ? ಅದೇ ತರ ಈ ಒಂದು ಜೀವನನ ಹೇಗ್ ಜೀವಿಸ್ಬೇಕು ಅನ್ನೋದು ನಾವು ಡಿಸೈನ್ ಮಾಡ್ಕೊ ಬರ್ತೀವಿ. ಅದನ್ನ ಸೋಲ್ ಪರ್ಪಸ್, ಸೋಲ್ ಡಿಸೈನ್ ಅಂತ ಹೇಳ್ತೀವಿ. ಆ ಒಂದು ಸೋಲ್ ಡಿಸೈನ್ ನ ಇಲ್ಲಿ ಬಂದ್ಮೇಲೆ ಆ ಒಂದು ಗೇಮ್ ರಸವತ್ತರವಾಗಿ ಹೇಗಿರುತ್ತೆ ಅಂದ್ರೆ ಇಲ್ಲಿ ಬಂದ್ಮೇಲೆ ನಾವು ಮರೆತು ಬಿಡ್ತೀವಿ. ಯಾಕೆ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಆ ಒಂದು ಮಾಯ ಅನ್ನೋದ್ರಿಂದ ನಾವು ಏನ್ ಡಿಸೈನ್ ಮಾಡ್ಕೊ ಬಂದಿದೀವಿ, ಹೇಗೆ ಡಿಸೈನ್ ಮಾಡ್ಕೊ ಬಂದಿದೀವಿ ಅನ್ನೋದು ಮರ್ತ್ ಬಿಡ್ತೀವಿ. ಅದನ್ನ ಹೇಗ್ ಮತ್ತೆ ತಿಳ್ಕೊಳಕ್ಕಾಗುತ್ತೆ? ಆಧ್ಯಾತ್ಮಿಕಕ್ಕೆ ಬಂದ ಮೇಲೆ ತಿಳ್ಕೊಳಕ್ಕಾಗುತ್ತೆ. ಅದಕ್ಕೆ ಧ್ಯಾನ ಮಾಡ್ಬೇಕು. ಧ್ಯಾನ ಮಾಡೋದಕ್ಕೆ ಏನ್ ಹೇಳ್ತಾರೆ ಸಾರು? ಸ್ವಾಧ್ಯಾಯ ಮಾಡಬೇಕು ಮತ್ತೆ ಸಜ್ಜನ ಸಾಂಗತ್ಯ ಮಾಡ್ಬೇಕು, ಹೌದಲ್ವಾ? ಸೊ ಈ ಒಂದು ಸ್ವಾಧ್ಯಾಯ ಮತ್ತೆ ಸಜ್ಜನ ಸಾಂಗತ್ಯ ಮಾಡುವಾಗ ನಮಗೆ ಜ್ಞಾನ ಅನ್ನೋದು ಸಿಗುತ್ತೆ. ಧ್ಯಾನದಿಂದಲೇ ಜ್ಞಾನ, ಜ್ಞಾನದಿಂದಲೇ ಮುಕ್ತಿ.